ರಸ್ತೆ ನುಂಗಿರುವ ಗುಂಡಿಗಳು, ನಿಲ್ಲದ ವಾಹನ ಸವಾರರ ಸರ್ಕಸ್, ಇದ್ದು ಇಲ್ಲದಂತಿರುವ ಪಿಡಬ್ಲ್ಯೂಡಿ ಇಲಾಖೆ. ಹೌದು, ವಿಜಯನಗರ ಜಿಲ್ಲೆ ಕೂಡ್ಲಿಗಿಯಲ್ಲಿ ಹತ್ತಾರು ಗುಂಡಿಗಳಿರುವ ರಸ್ತೆ ದುರಸ್ತಿಗೊಳಿಸದೆ ಕೇವಲ ಮಣ್ಣು ಹಾಕಿ ತೇಪೆ ಹಾಕುತ್ತಿದೆ ಇಲಾಖೆ. ಪಟ್ಟಣದ ಪ್ರಮುಖ ಜನನಿಬಿಡ ರಸ್ತೆಗಳನ್ನ ನುಂಗಿ ಹಾಕಿವೆ ಈ ಗುಂಡಿಗಳು. ರಸ್ತೆಗಳು ಕಾಣೆಯಾಗಿ ಕೇವಲ ಗುಂಡಿಗಳೇ ಕಾಣುವ ಪ್ರಮುಖ ರಸ್ತೆಯಾಗಿದೆ. ಡಿಸಿ ಬಂದರು ಮಿನಿಸ್ಟರ್ ಬಂದ್ರೆ ಮಾತ್ರ ರಸ್ತೆಗೆ ಮಣ್ಣಾಕಿ ಗುಂಡಿ ಮುಚ್ಚಿ ತಮ್ಮ ಮಾನ ಮರ್ಯಾದೆಯನ್ನ ಮುಚ್ಕೊಳ್ತಿದ್ದಾರೆ. ಪಿಡಬ್ಲ್ಯೂಯಲ್ಲಿ ಭಾರಿ ಹಗರಣ ಶಂಕೆ ವ್ಯಕ್ತವಾಗಿದೆ. ಇಲಾಖಾ ಉನ್ನತ ಅಧಿಕಾರಿಗಳು ಹಾಗೂ ಲೋಕಾಯುಕ್ತರು ಪರಿಶೀಲನೆಯನ್ನ ನಡೆಸಿದ್ರೆ ಮಾತ್ರ ನಿಜಾಂಶ ಬೆಳಕಿಗೆ ಬರಲಿದೆ. ಕಿಕ್ಕಿರಿದಿರುವ ರಸ್ತೆಗಳು ಸಾಕಷ್ಟು ಗುಂಡಿಗಳನ್ನ ಹೊಂದಿ ವಾಹನ ಸವಾರರಿಗೆ ಹಗ್ಗದ ಮೇಲಿನ ನಡಿಗೆಯಂತಾಗಿದೆ. ಪ್ರಮುಖ ರಸ್ತೆಗಳು ಮೊಳಗಾತ್ರದ ಗುಂಡಿಗಳನ್ನು ಹೊಂದಿದ್ದು ವಾಹನ ಸವಾರರು ರಸ್ತೆ ಬಿಟ್ಟು ಪಾದಚಾರಿಗಳ ಮಣ್ಣಿನ ರಸ್ತೆಗಳನ್ನ ಅವಲಂಬಿಸುವಂತಾಗಿದೆ. ಪಾದಚಾರಿಗಳು ವಾಹನ ಸಂಚಾರದ ನಡುವೆ ತಮ್ಮ ಜೀವವನ್ನ ಅಂಗೈಯಲ್ಲಿಟ್ಟುಕೊಂಡು ಸಂಚರಿಸುವ ದುರಾವಸ್ಥೆ ನಿರ್ಮಾಣವಾಗಿದೆ. ಕೂಡ್ಲಿಗಿ ಪಟ್ಟಣದ ಪ್ರಮುಖ ರಸ್ತೆಗಳು ಬಹುತೇಕ ಅರ್ಧ ಅಡಿ ಆಳದ ಎರಡು ಮೂರು ಅಡಿ ವಿಸ್ತೀರ್ಣದಷ್ಟು ಅಗಲದ ಹತ್ತಾರು ಗುಂಡಿಗಳನ್ನು ಹೊಂದಿದೆ. ಲೋಕೋಪಯೋಗಿ ಇಲಾಖೆ ಯಾವುದಕ್ಕೆ ಉಪಯೋಗವಿಲ್ಲವಾಗಿದ್ದು ಅಧಿಕಾರಿಗಳು ಅಪ್ಪಿತಪ್ಪಿಯೂ ರಸ್ತೆಗಳಲ್ಲಿ ಸಂಚರಿಸಿಲ್ಲ. ಸಂಚರಿಸಿಯೂ ಸಹ ದುರಸ್ತಿಗೊಳಿಸದೆ ಹಾಗೆ ಸಂಚರಿಸುತ್ತಿದ್ದಾರೆಂದರೆ ಅವರು ಕೂಡ್ಲಿಗಿಯಲ್ಲಿ ಇದ್ದು ಇಲ್ಲವೆಂಬಂತೆ ಎಂದು ಪಟ್ಟಣದ ಪ್ರಮುಖರು ಆಕ್ರೋಶವನ್ನು ಹೊರಹಾಕುತ್ತಿದ್ದಾರೆ. ಪಟ್ಟಣದ ಮರ್ಯಾದೆಯನ್ನ ಮೂರಾಬಟ್ಟೆ ಮಾಡುತ್ತಿರುವ ನೀತಿಗೆಟ್ಟ ಇಲಾಖಾಧಿಕಾರಿಗಳ ವಿರುದ್ಧ ಪಟ್ಟಣದ ನಾಗರಿಕರು ಛೀಮಾರಿ ಹಾಕ್ತಿದ್ದಾರೆ. ಪಾದಚಾರಿಗಳು ಸರಾಗವಾಗಿ ಸಂಚರಿಸಲಾಗದಷ್ಟು ಗುಂಡಿಗಳೊಂದಿರುವ ರಸ್ತೆಗಳು ಕಾಣದಾಗಿವೆ. ಕೇವಲ ಗುಂಡಿಗಳಷ್ಟೇ ಉಳಿದುಕೊಂಡಿವೆ. ರಸ್ತೆಗಳ ಗುಂಡಿಗಳಿಗೆ ಮಣ್ಣು ತುಂಬದೆ ಕಾಯಮ್ಮಾಗಿ ಅತಿ ಶೀಘ್ರವಾಗಿ ರಸ್ತೆ ದುರಸ್ತಿಗೊಳಿಸಬೇಕಿದೆ ಎಂದು ಸಂಘಟನೆಗಳು ಆಗ್ರಹವನ್ನ ಮಾಡಿವೆ. ಹದಿನೈದು ದಿನದೊಳಗಾಗಿ ರಸ್ತೆಗಳ ಕಾಯಂ ದುರಸ್ತಿ ಕಾರ್ಯ ಕೈಗೆತ್ತಿಕೊಳ್ಳದಿದ್ದಲ್ಲಿ ರಸ್ತೆಗಳ ಗುಂಡಿಗಳಲ್ಲಿ ಗಿಡ ನೆಡುವ ಮೂಲಕ ಪ್ರತಿಭಟನೆಯನ್ನ ಮಾಡ್ತೇವೆ ಎಂದು ಕಾರ್ಮಿಕ ಸಂಘಟನೆಗಳು ಎಚ್ಚರಿಕೆಯನ್ನ ನೀಡಿದೆ. ವೇಜಿ Rishabhendra, N K S T four news bureau, Kudligi.